ಸನ್ಮಾನ್ಯ ಸಭಾಧ್ಯಕ್ಷರೇ,
ಅದಕ್ಕೆ ಬಿಜೆಪಿ ಅವರೆಲ್ಲ ಊಟಕ್ಕೆ ಪ್ರವೇಶ ಮಾಡಿದ್ರು.
ಈಗ ಆದವ್ರು ಯಾರು ಹೋಗ್ಬೇಡಿ, ಸ್ವಲ್ಪ ಕೂತ್ಕೊಳ್ಳಿ. U P Banakar.
ಸ- ಸನ್ಮಾನ್ಯ ಸಭಾ ಸನ್ಮಾನ್ಯ ಸಭಾಧ್ಯಕ್ಷರೇ, ನನ್ನ ಹಿರೇಕೆರೂರು ಮತಕ್ಷೇತ್ರದ ನೂತನ ತಾಲೂಕಾಗಿರುವಂತಹ ರಟ್ಟಹಳ್ಳಿಯಲ್ಲಿ ಈಗಾಗಲೇ ತಾಲೂಕು ಆಡಳಿತ ಸೌಧವನ್ನು ಕಟ್ಟಲು ಹತ್ತು ಎಕರೆ ಜಾಗೆಯನ್ನು ಸಹ ಕೊಟ್ಟಿರುತ್ತದೆ. ಆದ್ರಿಂದ ಕೂಡಲೇ ಅದನ್ನು ಮಂಜೂರು ಮಾಡಿ ಅನುದಾನ ಬಿಡುಗಡೆ ಮಾಡಲು ಮಾನ್ಯ ಕಂದಾಯ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಹಿಂದೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅರವತ್ತ ಐದು ತಾಲೂಕು, ಆ, ಎಪ್ಪತ್ನಾಲ್ಕು ತಾಲೂಕು ರಾಜ್ಯದಲ್ಲಿ ಹೊಸದಾಗಿ ಮಾಡಿದ್ರು. ಅದರಲ್ಲಿ ಇದು ಕೂಡ ಒಂದು. ಆದ್ರೆ ಹೋದ್ ಸರ್ಕಾರದಲ್ಲಿ ಎಪ್ಪತ್ನಾಲ್ಕು ತಾಲೂಕು ಪೈಕಿ ಬರೀ ಒಂದು ಹದಿನಾಲ್ಕು ತಾಲೂಕುಗಳಿಗೆ ಮಾತ್ರ ತಾಲೂಕು ಆಡಳಿತ ಸೌಧ ಹದಿನೈದು ಕಡೆ ಮಾತ್ರ ಮಂಜೂರು ಮಾಡಿದ್ರು. ಇನ್ನ ನಲವತ್ತೊಂಬತ್ತು ಐವತ್ತೊಂಬತ್ತು ಬಾಕಿ ಉಳಿದಿದ್ವು. ಈಗ ಹೋದ ಅಧಿವೇಶನದಲ್ಲಿ ಚರ್ಚೆ ಆದ್ಮೇಲೆ ಎರಡು ವರ್ಷದ ಅವಧಿಯ ಒಳಗಡೆ ಎಲ್ಲಾ ಕಡೆ ತಾಲೂಕು ಆಡಳಿತ ಸೌಧ, ಅದಕ್ಕೆ ಈಗ ಪ್ರಜಾಸೌಧ ಅಂತ ಕರಿತೇವೆ, ಅದನ್ನ ಮಂಜೂರು ಮಾಡ್ಬೇಕು ಅಂತ ತೀರ್ಮಾನ ಮಾಡಿ ಈಗಾಗ್ಲೇ ಇಪ್ಪತ್ನಾಲ್ಕು ಹೊಸ ತಾಲೂಕುಗಳಿಗೆ ಮಂಜೂರು ಮಾಡಿದ್ದೇವೆ.
Okay.
ಸೊ ಅವ್ರದ್ದು ಒಂದು ಇನ್ನೊಂದಷ್ಟು ಬಾಕಿ ಇದಾವೆ, ಅದನ್ನು ಕೂಡ ನಾವು ಆದ್ಯತೆ ಮೇರೆಗೆ ಪರಿಗಣಿಸ್ತೇವೆ ಅಧ್ಯಕ್ಷರೇ.
ನನಗೆ ಸಚಿವರಲ್ಲಿ ವಿನಂತಿ, ಆ ಇಪ್ಪತ್ನಾಲ್ಕರಲ್ಲಿ ರಟ್ಟಹಳ್ಳಿ ಬರಂಗ ದಯವಿಟ್ಟು ಕ್ರಮ ತಗೋಕೊಂತ ನಾನು ವಿನಂತಿ ಮಾಡ್ಕೋತೇನೆ.
Okay, good.
Very good sir. ಅಲ್ಲ,
ಅಧ್ಯಕ್ಷರೇ, ಈಗ ಅವರು ಐದು ವರ್ಷದಲ್ಲಿ ಹದ್ನಾಲ್ಕು ಏನೋ ಮಾಡಿ, ನಾವೀಗ ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಮಾಡಿದ್ದೇನೆ. ಇನ್ನು ಉಳಿದಿದ್ದು ಮಾಡ್ಕೊಡೋದು ನಾವು ಅದರಲ್ಲೇ ನಮ್ಮ ಮಾತಿಗಿಂತ ನಮ್ಮ ಕೆಲಸದಲ್ಲಿ ನಮ್ಮ ಬದ್ಧತೆ ಏನು ಅನ್ನೋದು ಬಹುಶಃ ಅದರಲ್ಲೇ ಅರ್ಥ ಮಾಡ್ಕೋಬಹುದು. ಅದ್ರ ಬಗ್ಗೆ ಅವರು ಶಾಸಕರು ಚಿಂತೆ ಮಾಡೋದು ಬೇಡ. ಅವರ ಇದು ನಮ್ಮ ಕರ್ತವ್ಯ, ನಾವು ಮಾಡ್ಕೊಡ್ತೇವೆ ಅಧ್ಯಕ್ಷ.
Thank you sir.
Anand K S.